ಆಗ ನೀರ್ ಸೌತೆಕಾಯಿ ದೋಸೆ ಮಾಡ್ತಾ ಇದ್ರ, ಟೇಸ್ಟ್ ಸಖತ್ತಾಗಿದೆ. ಇದನ್ನ ಹೇಗ್ ಮಾಡೋದು? ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್. ಹಾಗೆ ನಿಮ್ದೆಲ್ಲ ಬ್ರೇಕ್ಫಾಸ್ಟ್ ಆಯ್ತಾ? ಬನ್ನಿ, ನಮ್ಮ ಮನೇಲಿ ನಮ್ಮ ಅಕ್ಕವರು ಸ್ಪೆಷಲ್ ಆಗಿ ಒಂದು ದೋಸೆ ಮಾಡಿದ್ದಾರೆ, ಅದು ನೀರ್ ಸೌತೆಕಾಯಿ ದೋಸೆ. ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇದೇ ನೀರ್ ಸೌತೆಕಾಯಿ ದೋಸೆ. ಈ ನೀರ್ ಸೌತೆಕಾಯಿ ದೋಸೆನ ಹೇಗ್ ಮಾಡ್ತಾರೆ, ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಆಗ್ಬೇಕು ಅಂತ ಅವರೇ ಕೇಳೋಣ ಬನ್ನಿ. ಆ ಶುರು ಹಚ್ಕೊಂಡವ್ರೆ ದೋಸೆ ಮಾಡಕ್ಕೆ. ಬನ್ನಿ. ಆ ಅಕ್ಕ ನಮಸ್ತೆ.
ನಮಸ್ತೆ.
ಅಕ್ಕ, ನೀರ್ ಸೌತೆಕಾಯಿ ದೋಸೆ ಮಾಡ್ತಾ ಇದ್ರ, ಟೇಸ್ಟ್ ಸಖತ್ತಾಗಿದೆ. ಇದನ್ನ ಹೇಗ್ ಮಾಡೋದು?
ನೀರ್ ದೋಸೆಕಾಯಿನ ಫಸ್ಟ್ ಅದಕ್ಕೆ ಮುಳ್ಳು ಸೌತೆಕಾಯಿನೂ ಅಂತಾರೆ, ನೀರ್ ದೋಸೆಕಾಯಿನೂ ಅಂತಾರೆ.
ಹ್ಮ್ ಹ್ಮ್
ಅದಕ್ಕೆ ಇದು ಹಸಿಮೆಣಸಿನ್ಕಾಯಿ ಪೇಸ್ಟು, ಹಸಿಮೆಣಸಿನ್ಕಾಯಿ ಪೇಸ್ಟಿಗೆ ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಸ್ವಲ್ಪ ಅಜ್ವಾನ ಹಾಕಿ ಅದನ್ನ ಮಿಕ್ಸಿ ಮಾಡ್ಕೊ, ಕರಿಬೇವು ಕೊತ್ತಂಬರಿ ಅದನ್ನೆಲ್ಲ ಹಾಕಿ ಮಿಕ್ಸಿ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಮಿಕ್ಸಿ ಮಾಡ್ಕೊಂಡು ಆಮೇಲೆ ಅದು ಸೌತೆಕಾಯಿನ ಹೆರ್ಕೋಬೇಕು.
ಹ್ಮ್
ಹೆರ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಅಕ್ಕಿ ಅಕ್ಕಿ ಹಿಟ್ಟು, ಆಮೇಲೆ ಜೋಳದ ಹಿಟ್ಟು, ಆಮೇಲೆ ಸ್ವಲ್ಪ ಬೇಕಂದ್ರೆ ಗೋಧಿ ಹಿಟ್ಟು ಹಾಕೋಬಹುದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮತ್ತೆ ಅದಕ್ಕೆ ಹಸೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಈರುಳ್ಳಿ ಅದನ್ನೆಲ್ಲ ಹಾಕಿ ಅದೇ ನೀರು ಆಗಿರ್ತತಲ್ಲ, ಅದೇ ನೀರೊಳಗನೆ ಕಲಸ್ಬಿಟ್ಟು ಈ ತರ ದೋಸೆ ಎಲ್ಲ ಹಾಕ್ಬೇಕು ಅದಕ್ಕೆ.
ಹ್ಮ್ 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 ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಸಖತ್ತಾಗಿದೆ ಅಕ್ಕ.
ಚೆನ್ನಾಗ್ ಬರುತ್ತೆ ದೋಸೆ.
ಇದೇ ಫಸ್ಟ್ ಟೈಮ್ ನಾನು ಈ ನೀರ್ ಸೌತೆಕಾಯಿ ದೋಸೆ ತಿಂತಾ ಇರೋದು.
ಹೌದಾ?
ಹ್ಮ್ ಆ, ನೀವು ಆ, ತುಂಬಾ ಚೆನ್ನಾಗಿ ಆ, ಈ ನೀರ್ ಸೌತೆಕಾಯಿ ದೋಸೆನ ಮಾಡಿದಿರಿ.
Thank you, thank you.
ಆ, ಹಾಗೇನೆ ನಮ್ಮ ಸ್ನೇಹಿತರು ಕೂಡ ಈ ನೀರ್ ಸೌತೆಕಾಯಿ ದೋಸೆನ ಹೇಗ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀರಿ.
ನೀವು ಒಂದ್ಸರಿ ಬೇಕಂದ್ರೆ ಮನೆಯಲ್ಲಿ ಮಾಡಿ ಟೇಸ್ಟ್ ನೋಡಿ, ಗೊತ್ತಾಗುತ್ತೆ. ಆಯ್ತು, ಧನ್ಯವಾದಗಳು.
ಆ, ನಿಮಗೆ ತುಂಬಾ ಹೃದಯದ ಧನ್ಯವಾದಗಳು ಅಕ್ಕ. Thank you ಅಕ್ಕ.
Thank you.